ಗೆಳೆಯರೇ, ವೈದ್ಯಲೋಕದ ಸಂಚಿಕೆಗೆ ಮತ್ತೊಮ್ಮೆ ಸ್ವಾಗತ. ವೆರಿಕೋಸ್ ವೇನ್ಸ್ ಈಗ ಮನೆ ಮನೆಯ ಸಮಸ್ಯೆ ಆಗ್ತಾ ಇದೆ. ಶೇಕಡ ಮೂವತ್ತರಿಂದ ನಲವತ್ತು ಜನರನ್ನು ಇದು ಬಾಧಿಸ್ತಾ ಇದೆ. ರಕ್ತನಾಳಗಳಲ್ಲಿ ಉಬ್ಬುವಿಕೆನೇ ವೆರಿಕೋಸ್ ವೇನ್ಸ್. ಇದು ನಮ್ಮ ಜೀವನ ಶೈಲಿಯಿಂದ ಉಂಟಾಗುವಂತದ್ದು.
ನಮಸ್ತೆ, ಡಾಕ್ಟರ್ ಎಂ ವಿ ಉರಾಳ್. ವೆರಿಕೋಸ್ ಇದು ನಮ್ಮ ಜಗತ್ತಿನ ಒಂದು ಪಿಡುಗಾಗಿ ಈಗ ಆಗ್ತದೆ. ಯಾಕಂದ್ರೆ ಅದಕ್ಕೆ ಮೇನ್ ರೀಸನ್ ಹರಿ ವರಿ ಕರಿ. ಯಾರೆಲ್ಲ ಲಾಂಗ್ ಸಿಟ್ಟಿಂಗ್, ಲಾಂಗ್ ಸ್ಟ್ಯಾಂಡಿಂಗ್ ಮತ್ತೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ತರ ವರ್ಕ್ ಮಾಡ್ತಿದ್ದಾರೋ ಅವರಿಗೆಲ್ಲ ಬರುವಂತ ಚಾನ್ಸಸ್ ಈಗ ತುಂಬಾ ಆಗ್ತಾ ಉಂಟು. ಇದೊಂದು ಆಕ್ಯುಪೇಷನಲ್ ಹಜರ್ಡ್ ಅವ್ರ ಡಿಸೀಸ್.
ಗೆಳೆಯರೇ, ನೆನಪಿರಲಿ, ಈ ಸಮಸ್ಯೆ ಉಲ್ಬಣಗೊಂಡರೆ ಶಸ್ತ್ರಚಿಕಿತ್ಸೆ ಮೂಲಕ ಕಾಲು ಅಥವಾ ಬೆರಳನ್ನು ಕತ್ತರಿಸಬೇಕಾಗುವ ಅನಿವಾರ್ಯತೆ ಕೂಡ ಎದುರಾಗಬಹುದು. ಮನೆ ಇರಲಿ, ಕಚೇರಿ ಇರಲಿ, ಹೆಚ್ಚು ಹೊತ್ತು ನಿಂತು ಕೆಲಸ ಮಾಡುವವರಿಗೆ ಕಾಲಿನ ರಕ್ತನಾಳಗಳ ಉಬ್ಬುವಿಕೆ ಸಮಸ್ಯೆ ಕಾಣಿಸಿಕೊಳ್ಳಬಹುದು. ಇದನ್ನೇ ವೆರಿಕೋಸ್ ವೇನ್ಸ್ ಅನ್ನೋದು. ಗೆಳೆಯರೇ, ಆರಂಭದಲ್ಲೇ ಚಿಕಿತ್ಸೆ ಪಡೆಯುವುದು ಮುಖ್ಯ. ಇಲ್ಲ ಅಂದ್ರೆ ನೋವು ಕ್ರಮೇಣ ಹೆಚ್ಚಾಗುತ್ತೆ, ಚರ್ಮ ಕಪ್ಪಾಗುತ್ತೆ, ತುರಿಕೆಯಾಗಿ ಗಾಯವಾಗಬಹುದು. ಕೊನೆಗೆ ಶಸ್ತ್ರಚಿಕಿತ್ಸೆ ಮಾಡಿ ಬೆರಳು ಅಥವಾ ಕಾಲು ಕತ್ತರಿಸುವ ಪರಿಸ್ಥಿತಿಯೂ ಬರಬಹುದು. ಅನಿಯಮಿತ ತೂಕ ಹೆಚ್ಚಳ, ಅನಿಯಮಿತ ವ್ಯಾಯಾಮ, ಅವೈಜ್ಞಾನಿಕ ಆಹಾರ, ಮಲಬದ್ಧತೆ, ಹೆಚ್ಚು ಸಮಯ ನಿಂತು ಅಥವಾ ಕುಳಿತು ಕೆಲಸ ಮಾಡೋದು, ಧೂಮಪಾನ ಮತ್ತು ಮದ್ಯಪಾನ ಇದೆಲ್ಲ ಇದಕ್ಕೆ ಮುಖ್ಯ ಕಾರಣಗಳು.
ಅಂದ್ರೆ ಯಾರ್ದು ಲೈಫ್ ಸ್ಟೈಲ್ ಚೆನ್ನಾಗಿಲ್ವೋ, ಅಂದ್ರೆ ತುಂಬಾ ಹೊತ್ತು ನಿಂತಿರ್ತಾರೆ, ಕುಳಿತಿರ್ತಾರೆ, ಮತ್ತೆ ಫುಡ್ ಹ್ಯಾಬಿಟ್ ಜಾಸ್ತಿ ನಾನ್ ವೆಜ್ ಯೂಸ್ ಮಾಡೋದು, ಮತ್ತೆ ಜಂಕ್ ಫುಡ್ ತಿನ್ನುವರಿಗೆಲ್ಲ ಇದು ಜಾಸ್ತಿ ಬರುವಂತ ಕಾರಣ. ತುಂಬಾ ಜನ ವೆರಿಕೋಸ್ ಏನಂತ ಗೊತ್ತಿರುವುದಿಲ್ಲ. ಅಂದ್ರೆ ಅವ್ರದ್ದು ಥರ್ಡ್, ಫೋರ್ತ್, ಫಿಫ್ತ್ ಸ್ಟೇಜ್ ಬಂದಾಗ ಅವರು ಡಾಕ್ಟರ್ ಹತ್ರ ಹೋಗ್ತಾರೆ, ಮತ್ತೆ ಅದು ಆ ಸಮಯ ಮೀರಿರ್ತದೆ. ಅಂದ್ರೆ ಅವರಿಗೆ ವೆರಿಕೋಸ್ ಹೇಗೆ ಬರ್ತದೆ, ಯಾರಿಗೆಲ್ಲ ಬರುತ್ತೆ, ಹೇಗೆ ಬರ್ತದೆ, ನಮ್ಮ ಬಂದಾಗ ನಮ್ದು ಏನು ಸಿಂಪ್ಟಮ್ ಇರ್ತದೆ, ಯಾವಾಗ ಡಾಕ್ಟರ್ ನೋಡ್ಲಿಕ್ಕೆ ಹೋಗ್ಬೇಕು ಅಂತ ತುಂಬಾ ಜನಕ್ಕೆ ಅವೇರ್ನೆಸ್ ಇರುವುದಿಲ್ಲ.
ಕುಟುಂಬದವರಲ್ಲಿ ಯಾರಿಗಾದರೂ ಈ ಸಮಸ್ಯೆ ಇದ್ದಲ್ಲಿ ಸಮಸ್ಯೆ ಕಾಣಿಸಿಕೊಳ್ಳುವ ಸಾಧ್ಯತೆ ಅಧಿಕ. ಹೆಚ್ಚು ಹೊತ್ತು ನಿಂತೇ ಕೆಲಸ ಮಾಡುವ ಶಿಕ್ಷಕರು, ಕಾರ್ಮಿಕರು, ಪೊಲೀಸರು, ಭದ್ರತಾ ಸಿಬ್ಬಂದಿಗಳಲ್ಲಿ ಈ ಸಮಸ್ಯೆ ಹೆಚ್ಚು ಕಂಡುಬರುತ್ತೆ. ಇದರ ಮುಖ್ಯ ಲಕ್ಷಣಗಳೆಂದರೆ ಕಾಲುಗಳಲ್ಲಿ ಅಥವಾ ಮೀನಖಂಡಗಳಲ್ಲಿ ಸೆಳೆತ, ಕಾಲುಗಳ ಜೋಮು ಹಿಡಿಯುವಿಕೆ, ಕಾಲುಗಳು ಅಥವಾ ಪಾದ ಊದಿಕೊಳ್ಳುವುದು, ಕಾಲಿನ ವೇನ್ಸ್ ಉಬ್ಬುವುದು, ಕೆಂಪು ನೀಲಿ ಬಣ್ಣ ಅಥವಾ ಸ್ವಲ್ಪ ಹಸಿರು ಬಣ್ಣಕ್ಕೆ ತಿರುಗುವುದು, ಕಾಲಿನ ಚರ್ಮ ಕಪ್ಪಾಗುವಿಕೆ ಮತ್ತು ಬಹಳಷ್ಟು ತುರಿಕೆ, ಕಾಲುಗಳಲ್ಲಿ ಗುಣವಾಗದ ಗಾಯ ಮತ್ತು ನೋವು. ಇದಕ್ಕೆ ಮುಖ್ಯವಾಗಿ ಏನ್ ಮುನ್ನೆಚ್ಚರಿಕೆ ವಹಿಸಬೇಕು ಅಂದ್ರೆ, ಕೂತಾಗ ಮಲಗಿದಾಗ ಕಾಲನ್ನು ಸ್ವಲ್ಪ ಎತ್ತರದಲ್ಲಿಡಿ. ದಿನಕ್ಕೊಮ್ಮೆ ಮೂವತ್ತು ನಿಮಿಷ ಎಣ್ಣೆ ಹಚ್ಚಿ ಮೇಲ್ಮುಖವಾಗಿ ಮಸಾಜ್ ಮಾಡಿ. ಕಾಲುಗಳಿಗೆ ನಿಯಮಿತವಾಗಿ ವಿಶ್ರಾಂತಿ ನೀಡಿ. ವ್ಯಾಯಾಮ ಮತ್ತು ಪ್ರಾಣಾಯಾಮ ಮಾಡಿದ್ರೆ ಬಹಳ ಒಳ್ಳೆಯದು. ಸರಿಯಾದ ದೇಹದ ತೂಕ ಕೂಡ ಕಾಪಾಡಬೇಕು. ಧೂಮಪಾನ ಮದ್ಯಪಾನಗಳಿಂದ ದೂರ ಇರೋದು ಒಳ್ಳೆಯದು. ಗೆಳೆಯರೇ, ವೆರಿಕೋಸ್ ವೇನ್ಸ್ ಸಮಸ್ಯೆಗೆ ಶಾಶ್ವತ ಸರ್ಜರಿ ರಹಿತ ಚಿಕಿತ್ಸೆಯನ್ನು ಖ್ಯಾತ ಆಯುರ್ವೇದ ತಜ್ಞ ವೈದ್ಯ ಡಾಕ್ಟರ್ ಎಂ ವಿ ಉರಾಳ್ ಅಭಿವೃದ್ಧಿಪಡಿಸಿದ್ದಾರೆ. Doctor Ural's varicose veins Ayurvedic care ಹದಿನೈದು ವರ್ಷಗಳ ಸತತ ಪರಿಶ್ರಮದ ಫಲವಾಗಿದೆ. ಈಗಾಗಲೇ ದೇಶ ವಿದೇಶಗಳ ಸಾವಿರಾರು ಜನರು ನೋವಿನಿಂದ ಶಾಶ್ವತ ಮುಕ್ತಿ ಪಡೆದಿದ್ದಾರೆ. ಶೃಂಗೇರಿ, ಮಂಗಳೂರು, ಬೆಂಗಳೂರು, ಶಿವಮೊಗ್ಗ, ಮೈಸೂರು ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಲ್ಲಿ ಇವರ ಶಾಖೆಗಳಿವೆ.
ನಮ್ಮ ಉರಾಳ್ ಸಂಸ್ಥೆ how to avoid varicose vein ಅಥವಾ what is varicose vein ಇದ್ರ ಬಗ್ಗೆ ನಾವು ತುಂಬಾ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಿದ್ದೇವೆ. ನಮ್ಮ ಸಂಸ್ಥೆಯ ಮುಖ್ಯ ಉದ್ದೇಶ ವೆರಿಕೋಸ್ ವೇನ್ ಮುಕ್ತ ಸಮಾಜ. ನಮ್ಮ ಸಂಸ್ಥೆಯ ಮುಖ್ಯ ಧ್ಯೇಯ ಅಥವಾ ಕನಸು ವೆರಿಕೋಸ್ ವೇನ್ ಮುಕ್ತ ಸಮಾಜ. ಅದಕ್ಕೋಸ್ಕರ ನಾವು ಜಾ- ಆದಷ್ಟು ಆ, ಉಚಿತ ವೆಬಿನಾರ್, ಫ್ರೀ ಕ್ಯಾಂಪ್, ತುಂಬಾ ಜೆಸಿ, ರೋಟರಿ, ಪೊಲೀಸ್ ಇಲಾಖೆಯಿಂದ ನಾವು ವೆರಿಕೋಸ್ ವೇನ್ ಅವೇರ್ನೆಸ್ ಬಗ್ಗೆ ತುಂಬಾ ಕಾರ್ಯಕ್ರಮ ಮಾಡ್ತಿದ್ದೇವೆ.
ಹೆಚ್ಚಿನ ವಿವರಗಳಿಗೆ ಭೇಟಿ ನೀಡಿ W W W Urals Ayurveda dot in. ಸಂಪರ್ಕ ಸಂಖ್ಯೆ eight nine eight two zero eight two zero eight nine ಅಥವಾ eight one zero five three seven one zero four two. ವಂದನೆಗಳು.